ಯಂಡಮೂರಿಯವರ ಮತ್ತೊಂದು ಪುಸ್ತಕ ಬರೆಯೋಣ ಅಂತ ಯೋಚಿಸಿದಾಗ ಮತ್ತೆ ಅವರ ಫೇಸ್ಬುಕ್ ಲೇಖನಗಳ ಒಂದು ಗುಚ್ಛವನ್ನು ಸಿದ್ಧಪಡಿಸಿದೆ. ಇದಕ್ಕೆ ಸಾಧನೆಗೆ ಸಾಧನ ಅಂತ ಹೆಸರು ಕೊಟ್ಟೆ. ಈ ಸಾಧನೆಗೆ ಸಾಧನ ಹೆಸರಲ್ಲಿ ನಾನು ಅವರ ರೈಟರ್ನನ್ನು ಇಂಗ್ಲೀಷ್ ಆರ್ಟಿಕಲ್ಸ್ನ ಕನ್ನಡಕ್ಕೆ ಬರೆದಾಗ ಉದಯವಾಣಿಲಿ ಅದು ಧಾರಾವಾಹಿಯಾದಾಗ ಆ ಹೆಸರು ಕೊಟ್ಟಿದ್ದೆ. ಈ ಪುಸ್ತಕಕ್ಕೆ ಅದು ಹೊಂದುತ್ತೆ ಅನ್ನಿಸ್ತು. ಯಾಕೆಂದರೆ ವ್ಯಕ್ತಿತ್ವ ವಿಕಾಸದಲ್ಲಿ ಸಾಧನೆ ಮಾಡೋದು ಒಂದು ಕೂಡ ಒಂದು ಗುರಿ. ಸಾಧನೆ ಮಾಡೋದಕ್ಕೆ ಏನೇನು ಸಾಧನಗಳು ಬೇಕು ಅಂತ ಅನ್ನೋದೇ ಮುಖ್ಯವಾಗಿದೆ. ನಾನು ಮೊದಲೇ ಹೇಳ್ದಂಗೆ ಈ ಫೇಸ್ಬುಕ್ ಲೇಖನಗಳಲ್ಲಿ ಏನು ಮುಖ್ಯವಾಗಿ ಇರೋ ಗುಣ ಅಂದರೆ, ಮೇಷ್ಟ್ರು ಅಥವಾ ಹಿರಿಯರು ಅಥವಾ ತಂದೆ ಮಕ್ಕಳಿಗೆ ಪಾಠ ಮಾಡೋ ಹಾಗೆ ಅನಿಸುತ್ತೆ. ಹಾಗೆ ಯಂಡಮೂರಿಯವರು ಇದರಲ್ಲಿ ಕೂಡ ಅನೇಕ ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಇದನ್ನು ಕೇಳಿಕೊಂಡು ಬಹಳ ಜನ ಉಪಯೋಗ ಆಗಿದೆ ಅಂದಿದ್ದಾರೆ. ಇದರಿಂದ ನನಗೆ ತುಂಬ ಖುಷಿ ಆಯಿತು ಇದನ್ನು ಬರೆಯೋಕ್ಕೆ. ಇದರಲ್ಲಿ ಅವರು ಚಿಕ್ಕ ವಯಸ್ಸಲ್ಲಿ ಅವ್ರು ಕಲಿತ ಲೆಕ್ಕಗಳು, ಹೇಗೆ ತಂದೆ ಅವರಿಗೆ ಸಹಾಯ ಮಾಡಿದ್ರು, ಹೇಗೆ ಅವರು ಕತೆ ಪುಸ್ತಕಗಳನ್ನ ಬರೆದ್ರು, ಹೇಗೆ ಅವರ ಇದು ಶುರುವಾಯಿತು, ಬರವಣಿಗೆ ಶುರುವಾಯಿತು, ಹೀಗೆ ಅನೇಕ ಅವರ ಸ್ವಂತ ಅನುಭವಗಳನ್ನು ಸೇರಿಸಿ ಬರೆದಿರುವಂಥ ಪುಸ್ತಕ ಇದು. ಸಾಧನಕ್ಕೆ ಸಾಧನ ಬರೆದಾಗ ಪ್ರದೀಪ್ ಬತ್ತೇರಿಯವರು ಒಂದು ಸರಳವಾದ ಚಿತ್ರ ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಜಮೀಲ್ ಅವರ ಒಂದು ಆಸ್ಥೆಯಿಂದ, ಅವರ ಪ್ರೋತ್ಸಾಹದಿಂದ, ಯಂಡಮೂರಿಯವರ ಅನುಮತಿಯಿಂದ ಈ ಸುಂದರ ಪುಸ್ತಕ ಬಂದಿದೆ. ಇದನ್ನು ಬರೆದಾಗ ಕೂಡ ಇದನ್ನು ನಾವು ಸಪ್ನಾ ಬುಕ್ ಹೌಸಲ್ಲಿ ಇದನ್ನ ರಿಲೀಸ್ ಮಾಡಿದ್ವಿ. ದೊಡ್ಡೇಗೌಡರನ್ನ ನಾನು ಸ್ಮರಿಸ್ಕೋಬೇಕು, ಯಾಕೆಂದರೆ ಅವರು ಕೂಡ ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವರು ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ಹೇಳಿ, ಒಳ್ಳೆ ಮಾತು ಹೇಳಿ ಇದನ್ನು ಬಿಡುಗಡೆ ಮಾಡಿದರು. ಅವರ ಪುಸ್ತಕದ ಅಂಗಡಿಯಲ್ಲೇ ಇದು ಬಿಡುಗಡೆ ಆಯಿತು ಗಾಂಧಿನಗರದಲ್ಲಿ. ಸಾಧನೆಗೆ ಸಾಧನ ಕೂಡ ಯಂಡಮೂರಿಯವರ ನಾನು ಬರೆದ ಅವರ ಪುಸ್ತಕಗಳ ಪಟ್ಟಿಯಲ್ಲಿ ಇಲ್ಲದ ಪುಸ್ತಕ, ಅದರಿಂದ ಇದು ಒಂದು ವಿಶೇಷ ಪುಸ್ತಕ ಅಂತೀನಿ. ನಂಗೆ ತುಂಬ ಇಷ್ಟ ಆಯ್ತಿದು. ಜಮೀಲ್ ಅವರಿಗೆ ಮತ್ತು ಯಂಡಮೂರಿಯವರಿಗೆ ನನ್ನ ನಮಸ್ಕಾರಗಳು. ನಮಸ್ಕಾರ.